ಎಲ್ಲರಿಗೂ ನಮಸ್ಕಾರ ರೀ, ನವ್ಯ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಂತ ಅನ್ಕೋತೀನಿ. ಇವತ್ತು ನಾನು ಎರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದು ಜಾಮೂನ ಮತ್ತು ಇನ್ನೊಂದು ಕಡ್ಲೆಬೇಳೆ ವಡ. ಇವೆರಡೂ ನೀವು ಮನ್ಯಾಗ ಸಣ್ಣ ಸಣ್ಣ ಫಂಕ್ಷನ್ ಇಲ್ಲಾಂದ್ರೆ ಬರ್ಡೇ ಪಾರ್ಟಿ ಅದು ಮಾಡಿದ್ರೆ ಇವೆರಡು ಮಾಡಿರಿ, ಭಾರಿ ಮಸ್ತ್ ಕಾಂಬಿನೇಷನ್ ಐತಿ. ಜಾಮೂನ್ ಅಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿದ್ವು ಮತ್ತು ಕಡ್ಲೆಬೇಳೆ ವಡ ಕ್ರಿಸ್ಪಿನೂ ಆಗಿದ್ವು ಮತ್ತು ಟೇಸ್ಟೂ ಅನಾಹುತ ಆಗಿದ್ವು. ಬರ್ರಿ ಹಂಗಂದ್ರೆ ಇವು ಎರಡೂ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವು ಎರಡೂ ರೆಸಿಪಿನ ನಾನು ಪರ್ಫೆಕ್ಟ್ ಅಳತಿ ಒಳಗೆ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಬಿಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಕಡ್ಲೆಬೇಳೆ ವಡಾನ ಒಂದು 20 ನಿಮಿಷ ಒಳಗೆ ಮಾಡ್ಕೋಬೋದು ಮತ್ತು ಜಾಮೂನ್ ಅಂತೂ ಒಂದು 15 ನಿಮಿಷನೊಳಗೆ ರೆಡಿ ಆಕ್ಕವು. ಫಸ್ಟ್ ಕಡ್ಲೆಬೇಳೆ ವಡ ಮಾಡೋಕೆ 1.5 ಕಪ್ಪಷ್ಟು ಕಡ್ಲೆಬೇಳೆನ ತೊಗೊಂಡೀನಿ, 2 ಟೇಬಲ್ ಸ್ಪೂನಷ್ಟು ರೇಷನ್ ಅಕ್ಕಿನ ತೊಗೊಂಡೀನಿ. ಇವನ್ನ ಒಂದು 4-5 ಸತಿ ಸ್ವಚ್ಛಗೆ ತೊಳ್ಕೊಬೇಕಾ. ನೋಡ್ಬೋದಿಲ್ಲ ಎಷ್ಟು ನೀರು ಕಲರ್ ಚೇಂಜ್ ಐತಂತೇಳಿ. ಈಗ ಒಂದು 4 ಸತಿ ತೊಳ್ಕೊಂಡು ಕಡ್ಲೆಬೇಳೆ ಮತ್ತು ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ 1 ತಾಸಷ್ಟು ಬಿಡಬೇಕು. ಕಡ್ಲೆಬೇಳೆನ ನೆನೆಹಾಕಿಟ್ಟು ನಾನಿಲ್ಲಿ ಜಾಮೂನ್ ಮಾಡ್ಕೊಳತ್ತೀನಿ. ಇಲ್ಲಿ ನಾನು ಒಂದು MTR gulab jamun packet ತೊಗೊಂಡೀನಿ. ಅದು 1 ಕಪ್ ಅಷ್ಟು ಹಿಟ್ಟಾತು. 1 ಕಪ್ ಹಿಟ್ಟಿಗೆ 1.5 ಕಪ್ಪಷ್ಟು ಸಕ್ಕರೆನ ಹಾಕೋಬೇಕು, 1.5 ಕಪ್ಪಷ್ಟು ನೀರನ್ನು ಹಾಕೋಬೇಕು. ನಿಮಗೆ ಜಾಸ್ತಿ ಸಕ್ಕರೆ ಬೇಕಂದ್ರೆ 2 ಕಪ್ಪಷ್ಟು ಸಕ್ಕರೆ ಹಾಕೋರಿ, ಇಲ್ಲ 2 ಕಪ್ಪಷ್ಟು ನೀರನ್ನು ಹಾಕೋರಿ, ನಡೀತೈತಿ. ಇದಂತೂ ಪರ್ಫೆಕ್ಟ್ ಅಳತಿ, 1.5 ಕಪ್ಪಷ್ಟು ಸಕ್ಕರೆ, 1.5 ಕಪ್ಪಷ್ಟು ನೀರು. ಇದನ್ನು ಗ್ಯಾಸ್ ಜೋರಾಗಿ ಇಟ್ಕೊಂಡು ಸಕ್ಕರೆ ಕರಗೋ ಮಟ್ಟ ಈ ಥರ ಕೈಯಾಡಿಸ್ತಿರ್ಬೇಕು. ಸಕ್ಕರೆ ಕರ್ಗಿದ ಮ್ಯಾಗ ಗ್ಯಾಸ್ ಸಣ್ಣ ಇಟ್ಟು ಒಂದು 10ರಿಂದ 15 ನಿಮಿಷ ಕುದಿಸ್ಕೊಂಡ್ರೆ ಈ ಪಾಕ ರೆಡಿ ಆಕೈತಿ. ಹಿಟ್ಟು ಕಲ್ಸಕ್ಕೆ ನಾನು ಅರ್ಧ ನೀರು ಅರ್ಧ ಹಾಲು ತೊಗೊಂಡೀನಿ. ಉಗುರು ಬೆಚ್ಚಂದ ತೊಗೋಬೇಕು, ಪೂರ್ತಿ ತಣ್ಣಂದು ತೊಗೋಬಾರ್ದು ಮತ್ತು ಜಾಸ್ತಿ ಬಿಸಿ ಇದ್ದಿದ್ದು ತೊಗೋಬಾರ್ದು. ಉಗುರು ಬೆಚ್ಚಗೆ ಮಾಡಿಕೊಂಡು ನಾವು ತೊಗೊಂಡು ಸ್ವಲ್ಪ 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 ಹಾಕ್ಕೊಂಡು ಈ ಹದಕ್ಕೆ ನಾವು ಜಾಮೂನ್ ಹಿಟ್ಟನ್ನು ಕಲಸ್ಕೋಬೇಕು. ಒಂದು 5 ನಿಮಿಷ ನೆನೆಯಾಕೆ ಬಿಡ್ತೀನಿ. ಈ ಕಡೆ ಸಕ್ಕರೆ ಎಲ್ಲ ಕರಗಿತ್ತು, ಗ್ಯಾಸ್ ಸಣ್ಣಗೆ ಇಟ್ಟು ಒಂದು 10ರಿಂದ 15 ನಿಮಿಷ ಕುದಿಸ್ಕೊತೀನಿ. ಈಗ ಜಾಮೂನ್ ಕರಿಯಾಕ ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ಪ್ಲೇಟ್ ಮತ್ತು ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಆ ಕಡೆ ಪಾಕ ಮಾಡೋಕಿಟ್ಟು ಈ ಕಡೆ ನಾನು ಜಾಮೂನ್ ಕರಿಯಾಕ ಎಣ್ಣೆ ಹಾಕಿ ಬಾಳ್ಗೆ ಇಟ್ಟೀನಿ. ಈಗ ಒಂದು 5 ನಿಮಿಷ ಆತು, ಹಿಟ್ಟೆಲ್ಲ ನೆನೆದಿರ್ತೈತಿ. ಈಗ ಸ್ವಲ್ಪ ತುಪ್ಪ ಹಚ್ಕೊಂಡು, ಎರಡು ಕೈಗೆ ತುಪ್ಪ ಹಚ್ಕೊಂಡು ರೌಂಡಾಗೆ ಉಂಡಿನ ಮಾಡ್ಕೋತೀನಿ. ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಮಾಡ್ಕೊರಿ. ನಾನಿಲ್ಲೇ ರೌಂಡಾಗೇನ ಮಾಡ್ಕೊಳಕತ್ತೀನಿ.
ಕೈಗೆ ತುಪ್ಪಾರ ಹಚ್ಕೊರಿ, ಇಲ್ಲ ಎಣ್ಣೆ ಹಚ್ಕೊರಿ, ಏನಾದರೂ ಹಚ್ಕೊರಿ ನಡಿತೈತಿ. ನಾನಿಲ್ಲ ತುಪ್ಪನ ಹಚ್ಕೊಂಡೇನಿ. ಈ ಥರ ಎಲ್ಲ ಹಿಟ್ಟನ್ನು ನಾವು ಉಂಡೆನ ಮಾಡ್ಕೋಬೇಕು. ಒಂದೇ ಸೈಜ್ ಒಳಗೆ ನಾನು ಈ ಜಾಮೂನ್ ಉಂಡೆನ ಮಾಡ್ಕೊಂಡೇನಿ. ಇಲ್ಲಿ ಒಂದು 10ರಿಂದ 15 ನಿಮಿಷ ಕುದ್ದಿತ್ತಿದು ಪಾಕ ಅಂತೂ ರೆಡಿ ಆತು. ಸ್ವಲ್ಪ ಗಟ್ಟಿ ಪಾಕ ಇರಬೇಕಷ್ಟು, ಎಳೆ ಪಾಕನೂ ಇರಬಾರ್ದು ಮತ್ತು ನೀರಾಗೇನು ಅನ್ನಿಸ್ಬಾರ್ದು. ಅದು ಕೈಯಾಗ ಮುಟ್ಟಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ಬೇಕು. ಆ ಥರ ನಾವು ಪಾಕನ ರೆಡಿ ಮಾಡ್ಕೊಂಡಿರ್ಬೇಕು. ಈಗ ಎಣ್ಣೆ ಕಾದೈತಿ, ನಾವು ಉಂಡೆನ ಮಾಡ್ಕೊಂಡಿದ್ವಲ್ಲ ಅವನ್ನ ಈಗ ಎಣ್ಣೆ ಒಳಗೆ ಬಿಟ್ಕೋತೀನಿ. ನಾನು 2 ಸತಿ ಕರ್ಕೊಂಡೇನಿ ಇವನ್ನ, ಎಲ್ಲನೂ ಒಮ್ಮೆ ಕರ್ದಿಲ್ಲ. ಎಷ್ಟು ಹಿಡಿತೈತಲ್ಲ ಬಾಳ್ಗೆ ಒಳಗೆ ಅಷ್ಟನ್ನು ಫಸ್ಟ್ ಹಾಕ್ಕೊಂಡು ಕರ್ಕೊಳಕತ್ತೀನಿ. ಹಾಕಿದ ಕೂಡಲೇ ನಾವು ಒಟ್ಟು ಅವನ್ನ ಜಾಸ್ತಿ ಟಚ್ ಮಾಡಬಾರ್ದು. ಸ್ವಲ್ಪ ಎಣ್ಣೆಗೆ ಫ್ರೈ ಆದಮೇಲೆ ಈ ಥರ ಮಾಡಿದರೆ ಎಲ್ಲ ಕಡೆ ಜಾಮೂನು ಚಲೋತ್ನಂಗೆ ಕರಿತಾವೆ. ನೋಡ್ಬೋದಿಲ್ಲೇ ಈ ಕಲರ್ ಬರೋ ಮಟ್ಟ ನಾವು ಜಾಮೂನನ್ನು ಕರ್ಕೋಬೇಕು. ಎಲ್ಲನೂ ಒಂದೇ ಶೇಪಾಗಿ ಎಷ್ಟು ಚಂದ ಬಂದಾವೆ ನೋಡ್ರಿ ಜಾಮೂನು. ಇದನ್ನು ಈ ಥರ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಸಲ ಆಕೈತಿ ಕರಿಯೋದು. ಅವನು ಎಲ್ಲನೂ ಹಾಕ್ಕೊಂಡು ಸೇಮ್ ಅದೇ ಥರನ ಕಲರ್ ಚೇಂಜ್ ಆಗೋ ಮಟ್ಟ ನೀಟಾಗಿ ಕರ್ಕೋಬೇಕು. ಗ್ಯಾಸನ್ನು ಒಂದು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕರ್ಕೋಬೇಕು. ಜಾಸ್ತಿ ಇಟ್ಟರೆ ಒಳಗೆ ಚಲೋತ್ನಂಗೆ ಕರಿಯಂಗಿಲ್ಲ. ಗ್ಯಾಸ್ ಸ್ವಲ್ಪ ಸಣ್ಣಗೆ ಇಟ್ಕೊಂಡು ಕರೆದ್ರೆ ಎಲ್ಲ ಚಲೋತ್ನಂಗೆ ಕರಿತಾವೆ. ನಾವು ಎಣ್ಣೆಗಿಂದ ಈ ಜಾಮೂನ್ ತೆಗೆದು ಕೂಡ್ಲೇನ ಪಾಕಕ್ಕೆ ಹಾಕೊಂಡು ಬಿಡ್ಬೇಕು. ತಣ್ಣಗಾಗಬೇಕಂತೇನಿಲ್ಲ, ಪಾಕನೂ ಬಿಸಿ ಇದ್ದರೂ ನಡಿತೈತಿ ಮತ್ತು ಈ ಉಂಡೆನೂ ಬಿಸಿ ಇದ್ದರೂ ನಡಿತೈತಿ. ಹಾಕ್ಕೊಂಡು ಪ್ಲೇಸ್ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬಿಟ್ಟರೆ ಈ ಜಾಮೂನ್ ರೆಡಿ ಆಗಿರ್ತಾವೆ. ಜಾಮೂನ್ ಅಂತೂ ರೆಡಿ ಆತು. ಈಗ ಕಡಲೆಬ್ಯಾಳೆ ಎಲ್ಲ ನೆನೆದಿರ್ತೈತಿ. ಒಂದೇ ತಾಸು ನೆನೆಸ್ಕೋಬೇಕು, ಜಾಸ್ತಿ ನೆನೆಸಿದ್ರೆ ಕ್ರಿಸ್ಪಿಯಾಗಿ ಬರಂಗಿಲ್ಲ. ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಒಂದು 8ರಿಂದ 9 ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕಾಳು ಮೆಣಸು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದನ್ನೆಲ್ಲನೂ ಹಾಕ್ಕೊಂಡು ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು ನಾವು. ನೋಡ್ಬೋದಿಲ್ಲಿ ಪೂರ್ತಿ ಸಣ್ಣಗೆ ರುಬ್ಕೊಂಡೆ ನಾನು. ಇಲ್ಲಿ ಒಂದು ತಾಸಷ್ಟು ಅಷ್ಟು ನೆನೆಸ್ಕೊಂಡೆ ನಾನು ಕಡಲೆಬೇಳೆನ. ನೋಡ್ಬೋದಿಲ್ಲಿ ಪೂರ್ತಿಯಾಗಿ ನೆನೆದಿಲ್ಲ, ಇದು ಸ್ವಲ್ಪ ಗಟ್ಟಿ ಐತಿ, ಈ ಥರ ಇರಬೇಕಿದು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಮಸಾಲೆನ ರುಬ್ಕೊಂಡಿದ್ದೆ ಅಲ್ಲ, ಅದ ಜಾರ್ಗನ ಹಾಕ್ಕೊಳಕತ್ತೀನಿ.
ಇದನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಕಾಳು ಕಾಳು ಇರ್ಬೇಕು, ಆ ಥರ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕು. ಜಾಸ್ತಿ ಸಣ್ಣನೂ ಆಗಬಾರ್ದು. ಕಡ್ಲೆಬ್ಯಾಳೆ ಸ್ವಲ್ಪ ಬಾಯಿಗೆ ಸಿಗಬೇಕು ಅಂದ್ರೇ ಇವು ಭಾಳ ಟೇಸ್ಟ್ ಅನ್ನಿಸ್ತಾವೆ. ಮತ್ತು ಅಕ್ಕಿ ಯಾಕೆ ಹಾಕೇನಂದ್ರೆ ಅಕ್ಕಿ ಹಾಕೋದ್ರಿಂದ ಕಡ್ಲೆಬೇಳೆ ವಡೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ ಮತ್ತು ಟೇಸ್ಟ್ ಅಂತೂ ಅಣ್ಣ ಹುತ್ತಿರ್ತಾವೆ. ಒಂದ್ಸಲ ನೀವು ಟ್ರೈ ಮಾಡಿರಿ ಹಿಂಗೆ. ಎಲ್ಲನೂ ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡೇನಿ. ಈಗ ಇದಕ್ಕೆ ಮಸಾಲೆನ ಹಾಕೊಳ್ಳೋಣಂತ. ಆವಾಗ ಮಿಕ್ಸಿಗೆ ಹಾಕಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ ಅಲ್ಲ, ಆ ಮಸಾಲೆನ ಹಾಕ್ಕೊಂಡೀನಿ. ಮತ್ತು ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. ನಿಮಗೆ ಬೇಕಂದರೆ ಇದಕ್ಕೆ ಶೇಂಗಾನು ಹುರ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಹಾಕೋಬೋದು ಮತ್ತು ಎಳ್ಳನ್ನು ಹಾಕೋಬೋದು. ನಾನಿಲ್ಲೇ ಎರಡೂ ಹಾಕಿಲ್ಲ, ಹಾಕಿದ್ರೂ ನಡಿತೈತಿ, ಹಾಕಲಿಲ್ಲ ಅಂದರೂ ಭಾರಿ ಮಸ್ತ್ ಆಕಾವು. ಸ್ವಲ್ಪ ನೀರು ಹಾಕ್ಲಂಗೆ ಮಿಕ್ಸಿಗೆ ಹಾಕೋಬೇಕು. ಮತ್ತು ನಾವು ಈ ಥರ ಮಿಕ್ಸ್ ಮಾಡುವಾಗೂ ಸ್ವಲ್ಪ ನೀರನ್ನು ಹಾಕೋಬಾರ್ದು, ಹಂಗೆ ಕಲಿಸ್ಕೋಬೇಕು. ಈ ಥರ ಉಂಡೆ ಆಗಬೇಕದು. ಆ ಥರ ನಾವು ಇದನ್ನು ರೆಡಿ ಮಾಡಿಕೊಂಡು ಕೈಗೆ ನೀರು ಅಥವಾ ಎಣ್ಣೆನ ಹಚ್ಕೊಂಡು ಈ ಥರ ಸ್ವಲ್ಪ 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 ಹಿಟ್ಟು ತಗೊಂಡು ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಕೊಡಿರಿ. ನಾನಿಲ್ಲಿ ಈ ಶೇಪನ್ನು ಕೊಟ್ಟೀನಿ. ಎಲ್ಲನೂ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋತೀನಿ ನಾನು. ನೋಡ್ಬೋದಿಲ್ಲ ಎಷ್ಟು ಚಂದ ಬರಾಕತ್ತಾವಂಥೇಳಿ. ಎಲ್ಲೂ ಒಡೆಯತಿಲ್ಲ ಇವು, ಎಷ್ಟು ನೀಟಾಗಿ ಆಗತ್ತಾವಂಥೇಳಿ ನೋಡ್ಬೋದು. ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೋತೀನಿ ನಾನು. ಆ ಕಡೆ ಎಣ್ಣೆ ಕಾಯಕ್ಕೂ ಇಟ್ಟೀನಿ. ಇವನ್ನ ಮಾಡಿಕೊಂಡು ಇಟ್ಕೊಂಡು ಆಮೇಲೆ ಒಂದು 4 ಇಲ್ಲ 5 ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ. ನೋಡ್ಬೋದಿಲ್ಲ ಎಲ್ಲನೂ ಈ ಥರ ಶೇಪ್ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ. ಎಲ್ಲನೂ ಒಂದೇ ಸೇಮ್ ಮಾಡ್ಕೊಂಡೀನಿ. ಇವನ್ನ ಈಗ ಎಣ್ಣೆ ಒಳಗೆ 4 4 ಹಾಕ್ಕೊಂಡು ಕರ್ಕೋತೀನಿ. ಸ್ವಲ್ಪ ನೀರು ಹಾಕ್ಲಂಗೆ ಇದನ್ನು ಮಾಡಬೇಕು, ಯಾಕಂದ್ರೆ ನೀರು ಹಾಕಿದ್ರೆ ಎಣ್ಣೆ ಒಳಗೆ ಇವನ್ನ ನಾವು ಬಿಟ್ಟು ಕೂಡಲೇ ಎಲ್ಲ ಸಪ್ರೇಟ್ ಆಗಿಬಿಡ್ತೈತಿ. ನೀರು ಹಾಕಿದ್ರೆ ನೀರು ಹಾಕ್ಲಂಗೆ ನಾವು ನೀಟಾಗಿ ಕರ್ಕೋಬೇಕು ಇವನ್ನ. ನಾನಿಲ್ಲೇ ಒಂದು 4 ಇಲ್ಲ 5 ಹಾಕ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ. ಹಾಕಿದ ಕೂಡಲೇ ಇವನ್ನ ಒಟ್ಟು ಮುಟ್ಬಾರ್ದು, ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದಮೇಲೆ ತಿರುಗಿಸಿ ಹಾಕ್ಬೇಕು.
ಈ ಕಲರ್ ಬರೋ ಮಟ್ಟ ನಾವು ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಎಲ್ಲನೂ ಇದೇ ಥರನೇ ನಾನು ಫ್ರೈ ಮಾಡ್ಕೋತೀನಿ. ನೋಡ್ಬೋದಿಲ್ಲ, ನಾನು 4 ಇಲ್ಲ 5-5 ಹಾಕಿ ಈ ಕಲರ್ ಬರೋ ಮಟ್ಟ ನೀಟಾಗಿ ಕರ್ಕೊಂಡೇನಿ. ಇದನ್ನು ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು, ಒಂದು ಪ್ಲೇಟ್ ಒಳಗೆ ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ಅದ್ರ ಮೇಲೆ ಕರೆದು ಕರೆದು ಹಾಕ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬಂದಿದ್ವು ಮತ್ತು ಟೇಸ್ಟ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಭಾರಿಯಾಗಿದ್ವು. ಒಳಗೆ ಮೆತ್ತಗೆ ಮ್ಯಾಲೆ ಕ್ರಿಸ್ಪಿಯಾಗಿ ಬಂದಿದ್ವು. ಅಕ್ಕಿ ಹಾಕೋದ್ರಿಂದ ಈ ಕಡಲೆಬೇಳೆ ವಡೆ ಟೇಸ್ಟೂ ಮಸ್ತ್ ಇರ್ತೈತಿ ಮತ್ತು ಕ್ರಿಸ್ಪಿಯಾಗಿಯೂ ಬರ್ತೈತಿ. ಇವೆರಡನ್ನ ನಾವು ಒಂದು ತಾಸೊಳಗೆ ರೆಡಿ ಮಾಡ್ಕೋಬೋದು. ಒಂದು ತಾಸೇನು ಒಂದು 45 ನಿಮಿಷನಾಗ ಇವು ಎರಡೂ ರೆಸಿಪಿನ ನಾವು ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಿಂಗೆ ನಾನು ಹೊಸ ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜುಕಿರೋ ಬೆಲ್ ಬಟನ್ನ ಒಂದ್ಸಲ ಕ್ಲಿಕ್ ಮಾಡಿರಿ. ಅಂದ್ರೆ ನಾ ಯಾವ್ಯಾವ ಹೊಸ ವೀಡಿಯೋ ಹಾಕ್ತೇನಲ್ಲ ಅದ್ರದ್ದು ನೋಟಿಫಿಕೇಷನ್ ನಿಮಗೆ ಬರ್ತೈತಿ.